ನಾಗನ ಒಂಜಿ ಕಟ್ಟೆಲ್ಲ ಉಂಟು, ಒಂಜಿ ಮೂರ್ಲಿ ಪುತ್ತದ ಒಂಜಿ ಕಟ್ಟೆಲ್ಲ ಉಂಟು.
ಜಪ್ಪೆರೆಜ್ಜಿ ಬಾರೆ ಪಂಡ ಕಂಡ.
ಕಂಡದ ಕೋರಿ ಪಂಡ ಒಂಜಿ ಮೂಜನೇ ಕ್ಲಾಸ್ ಶಾಲೆಗೆ ಪೋನಾಗನೆ ಎಂಗಲ ಚಿಕ್ಕಪ್ಪನ ದತ್ತೊಂದಿತ್ತೇರು.
ಓಕೆ.
ಕಲ್ಪೊಡು ಆಸೆ.
ಓ ಗ್ರೇಟ್. ಇತೇಜು ಹಾಯ್, ಹೆಲೋ, ನಮಸ್ತೆ, welcome to my YouTube channel. ಇನಿ ಯಾನೊಂಜಿ ಬೈಲ್ ದಂಚು ಬೈದ ಇನಿ ನೇಜಿದೆ ತುಂದುಲ್ಲೆರಿ. ಯಾನಿಪುನ ಇತ್ತೆ ವಿಟ್ಲದ ಅಳಿಕೆದ ಸಣ್ಣ ಗುತ್ತದ ಇಲ್ಲಲಲ್ಲ ಮುಲ್ಪದ ಕೃಷಿತ ಬೇಲೆ ಪುರ ಎಂಚ ಒಂದುಂಡು, ಇನಿ ನೇಜಿ ದೆಪ್ಪುನವು ಎಂಚ ಉಂಡು ನೆನಪುರ ತೆರಿಪೋನಂಚಿನ ಪ್ರಯತ್ನ ಮಂತುದಲ್ಲೆ. ಮಾತ್ರೆಗ್ಲ welcome. ತುಲೆ ನೇಜಿ ದೆಪ್ಪುನ ಬೇಲೆ ಆವೊಂದುಂಡು. ಮಲ್ಲ ಬೈಲಿಡ್ ನೇಜಿ ದೆತ್ತೊಂದುಲ್ಲೆರ್, ಮಸ್ತ್ ಜನ ಉಲ್ಲೆರ್. ನೇಜಿದ ಬೇಲೆ ಮನ್ಪುನಕಲ್ಡ ನಮ್ಮ ಪಾತೆರ್ಗ ಬಲೆ ಪೋಯಿ. ಎಸ್, ಕಂಡದ ಯಜಮಾನ್ರು ನಮ್ಮ ಒಟ್ಟಿಗೆ ಉಲ್ಲೇರಿ. ಈ ಕಂಡದ ವೈಶಿಷ್ಟ್ಯತೆ ದಾದಪ್ಪ ನೋಡು ಮಾಮು.
ಈ ಕಂಡದ ಪಂಡ ಮೂಲು ಇಂಕ್ಲೆಗ್ ನಾಗನ ಒಂಜಿ ಕಟ್ಟೆಲ್ಲ ಉಂಟು, ಒಂಜಿ ಮೂರ್ಲಿ ಪುತ್ತದ ಒಂಜಿ ಕಟ್ಟೆಲ್ಲ ಉಂಟು ದೆಯ್ಯದ. ಆ ಕಾಲದ ಈ ಕಂಡೋಡು ಐಕ್ ಐದು ಬೊಕ್ಕ ಐಕ್ ದುಂಬು ತಂಬಿಲಾದ್ ಐದು ಬೊಕ್ಕ ನೆಕ್ ಬಾರೆ ಪಾಡ್ನ ಒಂಜಿ ಕ್ರಮ ಇತ್ತು. ಐಕ್ ಮುಗೇರ ಸಂ ಅಕಲು ಬತ್ತದ ಬಾರೆ ಪಾಡೊಂದಿತ್ತೇನೆ. ಅಂಚ ಅಕಲು ಒಂಜಿ ಮೂಜಿ ಜನ ಬತ್ತದ, ಮೂಜಿ ಒಂತೆ ತರವಳಿದ ಕಣೆಲ್ಲ ಒಂಜಿ ಬಾರೆ ಎಲ್ಲ ಕೊಂಡು ಬತ್ತದ. ಐನ ಕಂಡದ ಮೂಜಿ ಮುಡಿ ಕಂಡನ್ನು ಮೂಜಿ ಮುಡಿ ಕಂಡದ ನಡುಟು ಐನೊಂಜಿ ಪಾಡ್ದು ಐಕ್ ಒಂಜಿ ಅಲ್ಪ ಅಕಲ್ ಒಂಜಿ ಉಂದು ಲೆಪ್ಪೆರೆ ಉಂಡು. ಅವು ಲೆತ್ತದು ಮೂಜಿ ಜನ ಮೂಜಿ ಮೀಕ್ ಬಲಿಪೆರೆ ಉಂಡು.
ಮೂಜಿ ಮೇಕ್ ಬಲಿಪೆರುಂಡು.
ಬಲಿಪೆರೆ ಉಂಡು.
ಇದು ದುಂಬುದ ಕಟ್ಟೆ.
ದುಂಬುದ ಕಟ್ಟೆ. ಐದು ಬೊಕ್ಕ ಆನಿ ಆ ಕಂಡ ಜಪ್ಪೆರೆ ಇಜ್ಜಿ. ಮರದನಿ ಕಾಂಡೆ ನಡಿಯರ ಇತ್ತನಲ್ಲ ಬಿತ್ತನಲ್ಲ ಮರದನಿ ಕಾಂಡೆ ಜಪ್ಪಡೆ. ಜಪ್ಪೆರೆ ಇಜ್ಜಿ. ಅಂಚ ಈ ಕಂಡದಂಜಿ ಬಾರಿ ಒಳ್ಳೆ ವಿಶೇಷ ದಾಂಡ ಸೂತಿಗೆ ದಾಖಲು ಜಪ್ಪೆರೆಲ್ಲ ಇಜ್ಜಿ.
ಜಪ್ಪೆರೆಜ್ಜಿ, ಬಾರೆ ಪಾಂಡ ಕಂಡ.
ಬಾರೆ ಪಾಡ್ನ ಕಂಡ. ಎಡ್ಡೆ ಪವಿತ್ರ ಏನಂಚಿನ ಕಂಡ, ಎಡ್ಡೆ ಬುಳೆಲ ಸರಿಯಾದ ಇತ್ತನ ಸರಿ ಎಡ್ಡೆ ಬುಳೆಲ ಬರ್ಪುಂಡು. ತೊಂದರೆ ಇಜ್ಜಿ.
ಕಂಡದ ಕೋರಿ ಪಂಡ ದಾದವ ಮಾಮು?
ಕಂಡದ ಕೋರಿ ಪಂಡ ಒಂಜಿ ಕಂಡ ಮುಗಿದು ಮುಗಿಪ್ಪು ನಾನಿ ಲಾಸ್ಟ್ ಅನಿಂಜಿ ಮನಸ್ಸಿಗೆ ಒಂಜಿ ಉಲ್ಲಾಸ ಸಂತೋಷಕ್ಕೋಸ್ಕರ ಅದು ಕಂಡದ ಕೋರಿನ ಪಂಡದ್ದು ಐನಂಜಿ ಆಚರಣೆ ಬೆರಸುರು ಬಂತದೆ. ಅಂಡ ತನ್ನ ಒಂಜಿ ರಡ್ಡು ಬಗ್ಗೆ ಕಜಿಪು ಮಾತ ಮಂತದ್ದು, ಒಂಜಿ ಕೋರಿಯ ಮೀನದ ದನ್ನ ಕೊಂಡದ ಕಜಿಪು ಮಂತದ್ದು ಒಂಜಿ ಸಂತೋಷದ ಒಂಜಿ ಬೆನ್ನಿ ಮುಗಿನ ಪನ್ಪುನ ಒಂಜಿ ಮುಗಿನ ಪನ್ಪುನ ಒಂಜಿ ಸಂತೋಷಡು.
ಬೆನ್ನಿ ಮುಗಿನ.
ಒಂಜಿ ಅಪ್ಪ ಮಾತ ಎಂಕ್ಲ ಮಾತೆರ ನಾಲ್ಪೈ ಪೇದಗಲೆ ಪೂರ ಲೆಪ್ಪುದು ಒಂಜಿ ಮನಸ್ಸು ಕೊರ್ಪುನ ಒಂಜಿ ಕ್ರಮ.
ಹಾ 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 ಬೇಲೆಗೆ ಬತ್ತನಕ್ಲೆಲ್ಲ ಆತನ ಈ ಕೈತಲ್ದಾಗ್ಲ ಪೂರ ಇಲ್ಲ.
ಅಂಚ ಒಂಜಿ ಕ್ರಮ.
ದುಂಬುರ್ದು ಬತ್ತನ ಕಂಡದ ಕೋರಿ ಇದು ಮನ್ಪೆರೆ.
ಕೋರಿ.
ಎಸ್.
ಎಂಕ್ಲ ಇತ್ತೆ ಯಾನೆ ಸಾಗೋಳಿ ಮನ್ಪೆರೆ ಶುರು ಮಂತನೆ ಬೊಕ್ಕ ರಡ್ಡು ಬುಲೆ ಕಂಟಿನ್ಯೂ ಮಂತೊಂದುಲ್ಲೆ. ಒಂಜಿ ದುಂಬೊಂಜಿ 2 ವರ್ಷ ಒಂಜಿ ಮೂಜಿ ಬುಲೆ ಎಲ್ಲ ಮಂತದೆ. ಪಂಡ ನೀರು ಎಂಕ್ಲೆ ಸುಗ್ಗಿಡ್ ನೀರು ಒಂಚೂರು ಪ್ರಾಬ್ಲಮ್. ಐಕ್ ಒಂಜಿ ಮುಳ್ಳು ಕೈತಲ್ದ ಸೆಟ್ ಇತ್ತೇರು. ಆರು ನೀರು ಕೊರೊಂದಿತ್ತೇರು. ಅಂಚದ ಇತ್ತೆ ಎಂಕಲ ನೀರು ವ್ಯವಸ್ಥೆ ಮಂತೊಂದು ಎಂಕಲನೆ ಮಂತೊಂದುಲ್ಲ.
ಅಂಚ ಅಂಚ ಅದು ರಡ್ಡು ಬುಲೆ ಮಂತಿನ ಕಂಡ ಕಂಡ ಎಡ್ಡೆ ನೆಟ್ಟು ಒರಿಪುಂಡು. ಈ ಒಂಜಿ ಬುಲೆ ಮಂತ್ ಬುಂಡನ ಆ ಕಂಡ ಮರಕಡಿ ಕಟ್ಟದು.
ಅಂದ್ ಅಂದ್.
ರಡ್ಡು ಬುಲೆ ಮಂತನ ಮತ್ತೆ ಮೂಜಿನೇ ಬುಲೆ ಮಂತನಾಂಡ ಐದಲ ಎಡ್ಡೆ ಉಪ್ಪುಂಡು, ಕಂಡ ಹೋಗು ಅದು ಒರಿದು ಉಪ್ಪುಂಡು. ಎಡ್ಡೆ ಒಂಜಿ ಬುಲೆ ಬರಿಯಲ್ಲ ಚಾನ್ಸ್ ಉಪ್ಪುಂಡು. ಅಂಡ ಇತ್ತೆ ಮೂಜಿನ ಮಂತನ ಬುಲೆ ಮಂತ್ರನ ಇನ್ನು ಒರಿತೊಂಡು ಅಂಚಿನ ನವಿಲು ಪಂಜಿದ ಉಪದ್ರೋಡು ಅವು ಒರಿಯುಜಿ.
ಅಂದ್, ಕಾಡು ಪ್ರಾಣಿ.
ಅದಕ್ಕೋಸ್ಕರ ರಡ್ಡು ಬುಲೆ ಮಂತ್ ಬಾರಿ ಬಂಗೋಡು ಒರಿತೊಂದು ಇನ್ನಿತ್ತೊಂಜಿ ಎಂಕಲೆ ಒಂಜಿ ಫ್ಯಾಮಿಲಿಗೆ ಬಡಪಳೆ ವ್ಯವಸ್ಥೆ ಅಂತಂದು ಉಳ್ಳ.
ಅಂಡ ಖುಷಿತ ವಿಚಾರದ ಪಂಡ ಇತ್ತದ ಕಾಲದ ಕಂಡನ ಒರಿಪೋನಕ್ಲೆ ಇಜ್ಜೇರು. ಅಂಡ ಈ ಒಂಜಿ ವಿಟ್ಲದ ಅಲಿಕೆದ ಸಣ್ಣ ಗೊತ್ತುಡು ಈತ ಮಲ್ಲ ಕಂಡ ನೀರೊಂಜಿ ಮೇಂಟೈನ್ ಮಂತೊಂದುಲ್ಲಾರು, ಅವು ಖುಷಿತ ವಿಚಾರ.
ಅವು ಎಂಕ್ಲ ಏನೇಲು ಪಂಡ ಬರ್ಸ ಬದ್ನ ಬತ್ತೆಟ್ಟಿಗೆ ಮನ್ಪುನಂಚಿನ ಬುಲೆ ಅವು. ಸುಗ್ಗಿನ ಮಂಡ ಬರ್ಸ ಬುಡ್ನೆದ್ ಬೊಕ್ಕ ಬರ್ಸ ಬುಡಿನ ಮಂಡ ಕಾರ್ತ ಆ ನಿರ್ನಾಳದ ಬೊಕ್ಕದ ಬುಲೆ ಅವು ಸುಗ್ಗಿದವು. ಕಾರ್ತಿಯೊಳದ ಬೊಕ್ಕದ ಬುಲೆ ಏನಿಲ್ಲ.
ಏನ್ ಹೇಳ್ದವು?
ಅಂಚ ಸುಗ್ಗಿಡಿ ಪಂಡ ಪೂರ ನೀರು ಒಡ್ಡದೆ ಪೂರ ಕಟ್ಟ ಕಟ್ಟದು ನೀರು ಒಡ್ಡದೆ ಸುಗ್ಗಿದ ಬುಲೆ ಮನ್ಪುಣು. ಏನೇಲ್ ಅಂಚಜ್ಜಿ ಏನೇಲ್ ಕಂಡದ ಗಡಿ ಕಟ್ಟಿಯರ್ಲ ಅವಕಾಶ ತಿಕ್ಕುಜ್ಜಿ ಕೆಲವು ಸಾರಿ. ಅಂಚ ನೀರು ಎರ್ಕದು ಬೋದು ಅಂದು ಅದು ಪೂರ. ಅಂಡಲ ಎಂಗ್ಲ ಸಾಗೋಲಿ ಈತನೇಟ ಬುಡ್ತುಜ ಸರಿಟೆ ಮಂತೊಂದೇ ಉಳ್ಳ ಅದು ಎರು ಇತ್ತನಿ ಇತ್ತೆ ಟಿಲ್ಲರ್ ಉಂಡು ಎಂಕಲ್ಡ.
ಹೊತ್ತು ಎಲ್ಲಿ ಪುನಗನೆ ಈ ಒಂಜಿ ಬೇಲೆನ್ ಕಲ್ತದಾರಿ?
ಒಂಜಿ ಎಂಗ್ಲ ರಡ್ಡೆ ಮೂಜನೇ ಕ್ಲಾಸ್ ಶಾಲೆಗೆ ಪೋನಾಗನೆ ಎಂಗ್ಲ ಚಿಕ್ಕಪ್ಪನ ದತ್ತೊಂದಿತ್ತೇರು. ಅಪಗ ಆಕಳಿಗೆ ಒಂಜಿ ಅಭ್ಯಾಸ ಇತ್ತು, ಒಂಜಿ ಹೋಟೆಲ್ ಹೋದ ಚಾ ಬರ್ಪಣ ಬರ್ತಾರೆ.
ಹಾ ಹಾ ಹಾ
ಅಪಗ ಎಂಗ್ಲ ಶಾಲೆಗೆ ಪೋಪುನ ಇದು ದುಂಬು ಅಕಲಿಗೆ ಎರು ಬರ್ತದೆ. ಅಕಲಿನ ಚಾ ಬರ್ಪದು ಕಡಪಡುದು ಅರೆ ಕಡಪ ಚಾ ಬರ್ಪದು ಬರ್ಪದು ಬತ್ತಿನದು ಬೊಕ್ಕ ಎಂಕ್ಲ ಕಮಿಟಿ ಎನ್ಮ 10 ವರ್ಷದ ಒಳಗಡೆ 10 ವರ್ಷದ ಎಂಕ್ಲ ನಾಯರ ಬಿಡಿ ಕೈ ಬರ್ತಾರೆ ಕಲ್ತದ.
ಕಲ್ತದಾರೆ.
ಒಟ್ಟಿಗೆ ಪಪ್ಪನಗಳೊಟ್ಟಿಗೆ ಸೇರೊಂದು ಅಂಚ ಅವು ಈತನೇಟ ದೇವರ ದಯವಿಟ್ಟು ಒರಿತ್ತು ಒಂದು.
ಒರಿತೊಂದು ಬತ್ತದಾರೆ.
ಅಕಲ್ ಪೂರ ದೇವರ ಪಾದ ಸೇರ್ದೇರು. ಅಂಡ ಇತ್ತೆ ಎಂಕಲ ನೆಟ್ ಇತ್ತೆ ಎಂಕಲ ಯಾನ್ ಇತ್ತೆ ಮಲ್ಲ ನೆಟ್ ಉಪ್ಪುಡು.
ಅಂದ್.
ಅಂಡ ಯಾನ ಇನಿ ಕಂಡೋಡು ಒಂಜಿ ಒರಿತೊಂದು ಬರ್ತದೆ, ಈತನೇಟ ಒಂಜಿ ಉಳ್ಳ ಎಂಕಲ.
ಎಸ್, ಒಂಜಿ ಖುಷಿತ ವಿಚಾರದ ಪಂಡ ಈ ರಥದ ಈರ ಜೋಕ್ಲೆಗ್ಲ ಈ ಬೇಲೆ ಕಲ್ಪೋದು ಕೊರೊಂದುಲ್ಲಾರು.
ಅಂದ್ ಅಂದ್.
ಅವು ಖುಷಿ.
ಪಂಡ ಪಂಡ ನನ್ನ ಎಂಕಲನ ಏತ್ ವರ್ಷ ಅಂದ್ ಪಂಡರಪ್ಪ ಜತ್ತ ಗೊತ್ತು ಬಿಡತ್ತ. ಮೇನ್ ಒವ್ವು ವಿಷಯ ಮನ್ಪೆರೆ ಎತ್ತಿ ಜನ ತಿಕ್ಕಿ ಜನ ಅವು ತಂದರೆಜ್ಜಿ. ಅಂಡ ಬೇರೆ ಕಲ್ಪೋಡು ಪನ್ಪುನ ಯಾನ್ ಎನ್ನ ಮಗ ಜೋಕುಲೆಗತ್ತೆ ಬಾಕಿ ದಕ್ಲೆಗ್ಲ ಪ್ರಚೋದನೆ ಕೊರ್ದು ಅಕ್ಲಿನ ಜೊತೆ ಲೆಪ್ಪಡದು ಜೋಕುಲೆ ಕಂಡು ಲೆಪ್ಪಡದು ಕಂಡಡು ಪೊಡೆ ಪಾವನೆ.
ಅಂದ್.
ಮತ್ತೊಂಜಿ ಕುಸಿತ ವಿಷಯ ಇದೆ. ನಾವು ಇನಿ ವರ್ಷ ವರ್ಷ ಬೈಲಕ್ಕೆ ಅಕ್ಲೆ ಅಭಿವೃದ್ಧಿ ಜಾಸ್ತಿ ಬರ್ತದೆ.
ಅಂದ್ ಅಂದ್ ಅಂದ್.
ಇಜ್ಜಿ ನನ್ನ ಕಂಡವನ್ನ ಮಣ್ಣ ಪೂರ ಪೋಪೋ ಅಂಚದ್ದಿ ಇತ್ತೆ ಎಂಕಲ ಮುಲ್ಪದ ಜೋಕುಲು ಪೂರ ಕಂಡೋಡು ಜಾತ್ರೆ ಬೊಡೆದು ಮಣ್ಣು ಗೊಬ್ಬರ ಅಕ್ಲೆ ಉಪ್ಪುನ. ಐಕ್ಕೋಸ್ಕರವಾದಿ ಕೆಸರಡು ಒಂಜಿ ದಿನ ಕಾರ್ಯಕ್ರಮ ಒಂದು ಉಪ್ಪು ಎಂಕಲ.
ಅಂದ್ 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 ಅಂದ್.
ಅಂಚಾನಕ ಮಾತ್ರ ಊರ್ದಕ್ಲೆಲ್ಲ ಅಂತ ಇಂಟ್ರೆಸ್ಟ್ ಬರ್ಪುಂಡು ಕಂಡದ ಸಾಗುವಳಿ ಉಂಟು ದಾದ ಉಂಟು.
ಅಂದ್ ಅಂದ್.
ಅಂಚ ಆ ರೀತಿ ಮಾತ ಮಂತೊಂದು ಐನಾತ ಎಂಕ್ಲ ನಿಕ್ ಪ್ರೋತ್ಸಾಹ ಕೊರೊಂದಿಲ್ಲ.
ಓಕೆ, ಎನ್ನೊಟ್ಟಿಗೆ ಉಲ್ಲೇರು ಮೋಹಿನಿ ಬೇರೆ ಬೆನ್ನಿದ ಬೇಲೆ ಮಸ್ತ್ ಬೆಂದಿನಾರು. ಮೊಕಲು ಕಂಡಣಿ ಬಡದಿ ಸೇರ್ದು ಬೆನ್ನಿನ ಒರಿಪೋನಂಚಿನ ಮಲ್ಲ ಬೇಲೆ ಮಂತಿನಾಕಲಿ. ಆ ಬೆನ್ನಿದ ಬೇಲೆದ ಒಂಜಾತ ಡಿಟೇಲ್ ಅದು ಗೊತ್ತಿತ್ತಿನಾರು ಬೇರೆ ಆತೆ ಅತ್ತಂದೆ ಬೆನ್ನಿ ಆ ಬೇಲೆ ಬೆನ್ನಾಗ ನೇಜಿ ದೆಪ್ಪುನಾಗ ಅವಡು ನೇಜಿ ನಡ್ನಾಗ ಅವಡು ಒಂಜಾತ ಪದ ಪುರ ಪನ್ಪುಂಡು ಅವೇನು ಪೂರ ಗೊತ್ತಿತ್ತು ನಂಚಿನ ರೀತಿ ಎನ್ನೊಟ್ಟಿಗೆ ಪುಡು. ನಮಸ್ತೆ.
ಆರ್ ಬೇಲೆಡೆ ಬಿಸಿ ಉಲ್ಲೇರಿ. ನಮಸ್ತೆ, ದಾದ ಗೊತ್ತುಂಡೆ ಇತ್ತೆ ಇರು ನೇಜಿ ದೆಪ್ಪನ ಕೆಲವು ಕೆಲವು ಪದ ಪುರ ಪನ್ಪೇರು. ಅಂಡ್ ಒಂಜಿ ರಡ್ಡ್ ಮೂಜಿ ಪದ ಇತ್ತೆ ಎಂಕಲ್ ಅಂಚಿನಕ್ಲೆ ಸತ್ಯವಾದ ಗೊತ್ತುಜಿ, ಐನ್ ಪನೋಲಿಯಾ?
ಮುನ್ನೂದು ಮಾರ್ನವಲು ಓ ಚೆಂಡು ಪಾಡಿ ಚೆಂಡಾಟೋ, ನೂಲು ಪಾಡಿ ನೂಲಾಟೋ, ಓ ತರಗೇತ ತಪ್ಪಂಗಾಯೇ ಕೋರೀತ ಕಟ್ಟ, ಓ ಗುಜ್ಜಿಗೂಲೆ ಕಾಲಿಯೊಂದು ಸುಳೆಲೇನ ಮೇಲೊಂದು, ಓ ಸಮರಾಯ ಕರ್ಕೂಲೋ ಪಟೇರಿಯೇ.
ಬೆನ್ನಿದ ಬೇಲೆ ಪನ್ನಗ ದೇವೆರ್ನ ಬೇಲೆ ಪಂಡದು ಎನ್ನಿದ ಆ ಬೇಲೆಗೆ ಜಪ್ಪು ಬೇರೆ. ಕಂಡದ ಪುನಿಟ್ಟೆ ಪೋನಗಲ ಜೋಡು ಪಾಡುಜಿರು ನಮ್ಮ ಹಿರಿಯಾಕಲು. ಕಂಡಗ ಜತ್ತೆರಂದಿತ್ತನ ಪುಡಿ ಪಾಡ್ದು ಆ ಕಂಡದ ಜತ್ತದು ಆ ಬೇಲೆ ಸುರು ಮನ್ಪೇರು ನಮ್ಮ ಹಿರಿಯಾಕಲು. ಒಂಜಿ ಲೆಕ್ಕಾಚಾರದ ಪ್ರಕಾರ ಕಂಡದ ಮಣ್ಣು ತೊರ್ತಿನಾಯಗ್ ಚರ್ಮ ರೋಗ ಇಜ್ಜಿಂದು ನಮ್ಮ ಹಿರಿಯಕ್ಲು ಪಂಡ್ರನೆ ಯಾನ್ಲಕ್ಕೆಂದೆ. ಅಂಚಿತ್ತಿನ ಪರಮ ಪವಿತ್ರವಾಯಿನ ಕಂಡ ನಮ್ಮ ತುಳುನಾಡು ಅವೇತೋ ಕಡೆಟುಲ್ಲ. ಆಂಡ ಬೆನ್ನಿದ ಬೇಲೆ ಮನ್ಪೆರೆ ಜನ ಇಜ್ಜಿ ಪಂಡದು ಅವು ಮಾತ ಪಡಿಲು ಬೂಡ್ದ. ಐನು ಬೆನ್ಪುನ ಜನಕುಲು ಇಜ್ಜೇರು. ದುಂಬು ಬೆನುಂದಿತ್ತಿನ ಜನಕುಲು ಮಾತೆರ್ಲ ಪ್ರಾಯದ ಅಕ್ಲ ಇಲ್ಲಲು ಕುಲ್ಲುದೇರು. ಜವನೆರೇರ್ಲ ಮನಸ್ಸು ಮನ್ಪುಜೇರು. ಅವೇತೋ ಕಂಡಲು ಪೋದಿನಿ ತೋಟ ಆತ. ಆಂಡ ದುಂಬುದ ಬೆನ್ನಿದ ನೆನಪು ಮಾತ್ರ ನಮ್ಮ ವಿಡಿಯೋ ತೂಪ್ಲ ಕಾಯರ ಬಲಿ. ನಾನು ದುಂಬುಗು ಜವನೇರ್ಲ ಜತ್ತದು ಆ ಬೇಲಿನ ಸುರು ಮನ್ಪುಡು ಪನ್ಪುನವು ಎನ್ನ ಪಾತೆರ. ತುಲಿ ಈ ನೇಜಿದ ಬೇಲೆಡೆ ಮುಕ್ಳಿಗೆ ಏತ್ ಪ್ರೀತಿ ಉಂಡು ಪಂಡ ಈ ಜಡಿ ಬರ್ಸದ ನಡುಟುಲ ನೇಜಿದ ಬೇಲೆಡೆ ಮುಕ್ಲು ಮುಕ್ಕಲ ಬೇಲೆ ಮಂತೊಂದುಲ್ಲೆರ್. ನಿಜವಾದ ಖುಷಿ ಆಪುಂಡು ಈ ಬೇಲೆದ ಮಿತಿ ಈತ್ ಪ್ರೀತಿ ಮುಕ್ಳಿಗೆ ದಾದ ಉಂಡೊಂದು ಸತ್ಯವಾದ ಎಂಕಂತೂ ಗೊತ್ತುಜಿ. ಬಟ್ ಈ ವಿಡಿಯೋ ಮನ್ಪುಣ ಈ ಮಣ್ಣು ನಡತೊಂದು ಪೋಪುನವೇ ಎಂಕಂತೂ ಮಸ್ತ್ ಖುಷಿ ಆವೊಂದುಂಡು. ಗೈಸ್ ಬೋಲ್ತುಲೆ ಗೊಬ್ಬರ ದೆತ್ತೊಂದುಲ್ಲೆರ್, ಒಂಜಾರು ಜನ ತೂವೊಂದುಲ್ಲೆರ್. ಉಂತೊಂದು ಮಿಸ್ಟರ್ ಪ್ರವೀಣ್ ಅಣ್ಣಲ್ಲೆರ್, ಫುಲ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೇರೆ ಬಾವೆಲ್ಲ ಅಂಚ ಉಲ್ಲೆರ್. ಪ್ರವೀಣ್ ಅಣ್ಣ, ಈ ಬೇಲೆದ ಬಗ್ಗೆ ಈರ್ ದಾದ ಪನ್ಪರ್?
ಬೆನ್ನಿ ಶುರುವಾದ ಅನ್ನಗ ನಮ್ಮ ತಯಾರಾದಿಕ್ಕು ಅಂದಕ್ಕೆ ಸುರುಕು ನಮ್ಮ ಗೊಬ್ಬರ ದೆಪ್ಪುನ ಮೇಲೆ ಗೊಬ್ಬರನ ಕಂಡವು ಬಾರ್ದು, ಬೊಕ ತಪ್ಪುನ ಕತ್ತದ ಕೆಲವು ಕಂಡವು ಬಾರ್ದು ಇತ್ತೆ ಕಮ್ಮಿ ಆಗ್ತದೆ. ಬೊಕ ಬರಿ ಕಡ್ಪುನ ಮೇಲೆ ಬರಿ ಕಡ್ತದ್ದು ಐದು ಬೆನ್ನಿ ಪ್ರಾರಂಭ ಆಪುನ ಪ್ರಾರಂಭದ ಒಂಜಿ ಸುರುತ ಅಂತ. ಐದು ಬೊಕ್ಕ ಬಿತ್ತು ನೀರು ಬೆದಿಯಲ್ಲಿ ಬಿತ್ತು ನೀರು ಬೆದಿದ್ದು ಬಿತ್ತಿನ ಮೊಳಕೆ ಬರ್ಪಾದು ಅಂಬಿ ನೀರು ಕೊಡ್ತು ಐದುಕ್ಕ ನೇಜಿ ಬಾರ್ದು, ನೇಜಿ ಬಾರ್ದು ಬುಕ್ಕ ಐತ ಒಂಜಿ 10 22 ದಿನ ಲೆಕ್ಕ ಜಾಸ್ತಿ ಆಪುಂಡು. ಐದು ಬೆತ್ತದು ಪಿರ ನಡ್ಪುನಂಚಿನ ವ್ಯವಸ್ಥೆ ಉಂಡು. ಬೆನ್ನಿದ ಒಂಜಿ ವ್ಯವಸ್ಥೆ ಉಂಟು ಒಂಜಿ. ಉಂದು ಏನೇಲು ನನ ಸುಗ್ಗಿ ಮೊಳಕೆ ಇತ್ತೆ ಏನೇಲು ಆಪುಂಡು, ಸುಗ್ಗಿ ಬಂಗೋಡು ಮೊಳಕೆ ಉಂತುದೇ ಹೋತುಂಡು.
ಉಂಟು ಹೌದುಂಡಾ?
ಉಂತುದುಂಡು.
ನೀರ್ದ ಬಂಗ.
ನೀರ್ದ ಬಂಗ, ಲೇಬರ್ ಬಂಗ. ಬೊಕ ಇಂಚಿನ ಇಂಚದ ತುಮ್ಮನ ತುಲೆ ಅಂಚಿತ್ತಿನ ಯುವಕ್ಕೆ ಈ ಕೃಷಿ ಒಲವು ಪಡೆದ ಮಾತ್ರ ಅವು ಸಾಧ್ಯ.
ಎಮೇರಾ? ಎಸ್ ಎಸ್ ಅಂದೆ.
ಆರೇ ದತ್ತದ ಆರೇನ್ ಮಲ್ತದ ಅವತ್ತಂದೆ ಒಂಜಿ ಸಿವಿಲ್ ಕಾಂಟ್ರಾಕ್ಟರ್ ಆದ್ ಕೆಲಸ ಮಾಡ್ಕೊಂಡು ಅಂಚ ಕೃಷಿ ಹಿರಿಯಾಕ್ಲು ಮಲ್ತನ ಕೃಷಿ ಒರಿಪೋಡ್ ಬರ್ನ ಮಲ್ಲ ಉದ್ದೇಶ ಜೀವನ ಬೆಂಜಿ ನೆನ್ಪುನೆ.
ಎಸ್, ಅಂಚ ಆರ್ನ ಬಗ್ಗೆ ನಿಕ್ಲೆ ಮಸ್ತ್ ಪೆರ್ಮೆ ಉಂಡು.
ಮಸ್ತ್ ಕಡಿಮೆ ಉಂಟು.
ಕಂಡಗು ನಮ್ಮ ಕಿದೆತ ಗೊಬ್ಬರ ಬಣ್ಣಾತಿ ಎಡ್ಡೆ.
ಅಂದೆ.
ನಮ್ಮ ಒಂದು ರಾಸಾಯನಿಕ ಅಂದು ಬಣ್ಣಾತಿ ಒಂದು ತರ ವಿಷಾನೆ ಆದಿತ್ತು.
ಅಂದವ ಅಂದೆ.
ಐನಾತಿ ಪೂರೆಲ್ಲ ಬೆಣ್ಣೆ ಗಂಜಿ ಕಿದೆತ ಗೊಬ್ಬರ ಮಲ್ಪುದು. ಅಂದ್ರೆ ಒಂಜಿ ರುಚಿಲ ಒಂಜಿ ಗುಳೆಲ ಎಡ್ಡೆ ಬರ್ತದೆ.
ಎಲ್ಲಿ ಅಪ್ಪನಾಗ ಎಂಕಲ್ ಇವರು ಬೇಲೆ ಮಂತನಕ್ಲೆ ಗೊಬ್ಬರದಲ್ಲ ಕಂಡದಲ್ಲ ನೇಜಿ ದೆಪ್ಪುನೆ, ನೇಜಿ ನಡ್ಪುನೆ, ಕೈ ಕೊಯ್ಪುನೆ, ಕೈ ತುಂಬುನೆ, ಕೈ ಹಾಕುನೆ, ಬಾರದ ಊರ ಬೇಲೆ ಮಂತನಕ್ಲೆ. ಆಂಡ ಇತ್ತ ಈ ಕಿದತಿಯರ್ನ ತೂಯರ ಅಪರೂಪ.
ಅಂದೆ.
ಈ ಕಿದ ಉಂಡತೆ ದುಂಬುದ ನೆತ್ತ ಪ್ರಾಚೀನ ನೆತ್ತ ಪರಂಪರೆದ ಉಂಡು ತುಲೆಗೆ.
ಅಂದೆ.
ಬೈತ ಅಟ್ಟ ಮರ್ಯಾದೆ ಗೊತ್ತಿರ ಬೈ ಅಟ್ಟ ಇಪ್ಪುನ ದೆಪ್ಪುನ ನೆಕ್ಕಿದೆ.
ಅದ.
ಬೈತ ಅಟ್ಟ ಅಂದೆ.
ಅಂದ್.
ಹಾ ಅಂದ್ ಬರ್ರಿ ಇಂಚ ಕಿದ ತೀರ ತಿಕ್ಕುಜಿ ನಮ್ಮ.
ದಿಗು ಜನ ಅಂದೆ.
ಇದು ಬಾರಿ ಇದೇನ ಕಿದ.
ಪೆತ್ತಲೆ ಗಾಳಿ ಬರ್ರೆ ಐಟ್ಲ ಇದು ಬಿಡ್ತೇರು ತುಲೆ ಸೆರೆ ಬಿಡ್ತೇರು.
ಮರಿಯಾಲ ಚಲಿತ ಬರ್ತದೆ ಪೂಲ ಏಪತ್ತು ಒಂದು ತಂಪು. ಇತ್ತೀರ್ನ ಯಾಂತ್ರಿಕ ಫ್ಯಾನ್ ಪಾಟುಡು ಅವು ಪಾಟುಡು ನೀರು ಪತ್ತೋಡು ದಾಲ ಇತ್ತು.
ಅಂದೆ.
ಏತ ತಂಪು ಉಂಡಿತ್ತು ಮರಿಯಾಲ ತಂಪಿಪ್ಪು ಅರೆಗಾಲ ತಂಪಿತ್ತು.
ಅಂದೆ. ಅಂಚೆ ಇನಿ ಬಾವೆ ದೂರದ ಊರುಡು ಇತ್ತಿಲ್ಲ, ಊರುಗು ಬನ್ನಾಗ ಕಿದೆ ತಂಚಿಪುರ ನಮಕ್ ಒಯ್ಪುಂಡು ಹೊರ ತೂಕ ಪೋಯಿ. ಎಸ್ ಎಸ್ ಬಂದುಲ ನಿಖಿಲ್ಲ ಮಸ್ತ್ ಜನ ಇಂಚಿನ ಬೇಲೆ ಮಂತುಪಾರು ಮಂತಿತ್ತಿನಕ್ಲು ದಯಮಂತದ ಈ ಒಂಜಿ ಲಾಗದ ತಿರ್ತು ಕಮೆಂಟ್ ಮಾಡ್ರೆ ಮಾತ್ರ ಮರಪೊಡ್ಚಿ.
ನಮ್ಮ ಹಲ್ಲಿಡ್ ಆಟಿ ಬತ್ತುಂಡು ಬನ್ನಗ ಚೆನ್ನೆ ಮೆನೆ ಗೊಬ್ಬೆರೆ ಸುರು ಮನ್ಪುರಿಗೆ.
ಪ್ರಯಾಣ ಚೆನ್ನೆ ಮನೆ ಗೊಬ್ಬರ ಗೊತ್ತುಂಡಾ?
ಗೊತ್ತುಂಡು. ಇದು ಆಟಿದ ಗೊಬ್ಬನ ಕ್ರಮ ಅಂದ್ರೆ ಚೆನ್ನೆ ಮನೆ ಅಟ್ಟಡು ಬಾಗಿಲು. ಆಟಿ ತಿಂಗಳು ಮಾತ್ರ ದೆಪ್ಪೆರವು. ಈ ಪಾದಿಯನ ಗೊಬ್ಬರ ಕರೆಂಟ್ ಬೇಕು.
ಎರಡು ಜನ ಚೆನ್ನೆ ಮನೆ ಗೊಬ್ಬರದಲ್ಲಿ ಒಂಜೇ ಜನ ಬೇಲೆ ಮಂತುಲ್ಲೇರು, ಬೇರೆ ಚಾಪರೊಂದುಲ್ಲೇರು ಗೊಬ್ಬರ ಪುರ ದಿಂಜದ ಆದಿ ಎಂಬರ್ತಿ ವೆಹಿಕಲ್ ನಿಜ ಮಾಡು ಕುಲು ಒಂದು ತೂವೊಂದುಲ್ಲ ಇಂದು ಇತ್ತೆ ಜೋಕುಲು. ಚಾಪರೊಂದುಲ್ಲೇರು ಕಂಡದ ಬೇಲೆ ಮಂತನಾಗ್ಲಿ ಪೂರ ಬತ್ತು ಚಾಪರೊಂದುಲ್ಲೇರು.
ಮಾಂಬತ್ತೇರು.
ಮುಕುಲು ಚೆನ್ನೆಮನೆ ಗೊಬ್ಬನಗ ಒಂಜಿ ಚೂರು ತತ್ತದ ಗೊಬ್ಬೊಂದುಲ್ಲೆರ್. ಇಲ್ಲದ ಹಿರಿಯಾಕ್ಲು ಪೂರ ದೂರಡು ಉಂತುದು ಚೆನ್ನೆಮನೆ ಅಂಚ ಗೊಬ್ಬುನೆತ್ತು ಇಂಚ ಗೊಬ್ಬರೆ ಪಂಡುದು ಬುದ್ಧಿ ಪಣೊಂದುಲ್ಲೆರ್. ಖಾಲಿ ಬುದ್ಧಿ ಅತ್ತು, ನೆರಡೆ ದೊಟ್ಟಿಗೆ ಬುದ್ಧಿ ಪಣೊಂದುಲ್ಲೆರ್. ಜೋರುದ ನೆರಡೆ ದಯ ಪನ್ನಗ ಚೆನ್ನೆಮನೆಡ್ ಏಪಗ್ಲ ತತ್ತುದು ಗೊಬ್ಬೆರಲ್ಲಿ, ರೂಲ್ಸ್ ಪ್ರಕರಣೆ ಗೊಬ್ಬೊಡು ಪಂಡುದು ಅಕಲ್ನ ವಾದ. ರೂಲ್ಸ್ ತತ್ತುನಕ್ಲೆಗ್ ಬುದ್ಧಿವಾದ ಜೋರುಡ ಪಂಡುದು ಗೊಬ್ಬುನೆ ಅಂಚೆತ್ತು ಇಂಚ ಪಂಡುದು ತೆರಿಪಾದ ಕೊರ್ರೆ ಬತ್ತನರು ಎನ್ನ ಎಲ್ಯ ಮಾಮು ಪದ್ಮನಾಭ ಪೂಜಾರಿ ಸಣ್ಣಗುತ್ತು. ಚೆನ್ನೆಮನೆ ಗೊಬ್ಬುನ ರೀತಿನ ಪಂಡದು ಕೊರ್ಪುನ ಒಟ್ಟಿಗೆ ಆರ್ಲ ಚೆನ್ನೆಮನೆ ಗೊಬ್ಬೆರೆ ಸುರು ಮಂತೇರು. ಜೋಕುಲ್ಲುಲ ಸುತ್ತಮುತ್ತ ಕೊಲ್ಲೊಂದು ಚೆನ್ನೆಮನೆ ಗೊಬ್ಬುನೆನ ಆರ್ಡ ಕೇಂದ್ರದು ತಿರಿಯೊಂದಿತ್ತೇರು. ನಮ್ಮ ತುಳುನಾಡದ ಈ ಗೊಬ್ಬುನು ನಮ್ಮ ಏಪಗ್ಲ ಮರಪುನ ಬೊಡ್ಚಿ, ನೆನು ಒರಿಪಗ ಪನ್ಪುನಂಚಿನ ಪಾತೆರ ಎನ್ನವು. ಅಂಚನೆ ಚೆನ್ನೆಮನೆ ಏರ್ನ ಪೂರ ಇಲ್ಲಲುಂಡು, ಏರೆಗ್ ಪೂರ ಚೆನ್ನೆಮನೆ ಗೊಬ್ಬೆರೆ ಗೊತ್ತುಂಡು, ಅಕ್ಲು ಮಾತಿರ್ಲ ಕಮೆಂಟ್ ಮನ್ಪುಲೆ. ಚೆನ್ನೆಮನೆ ಎಂಚ ಗೊಬ್ಬುನೆ, ಚೆನ್ನಮನೆತ ಒಂಜಾತ್ ರೂಲ್ಸ್ ದಾದ ಪೂರ ನಿನ್ನ ಮಾತಿರ್ಲ ಒಂಜಿ ವಿಡಿಯೋದ ಮುಖಾಂತರ ಎನ್ನ ಮಾಮು ಪದ್ಮನಾಭ ಪೂಜಾರ್ಲಿ ಎಕ್ಸ್ಪ್ಲೈನ್ ಮಂತೇರು. ಆ ಒಂಜಿ ವಿಡಿಯೋನು ಯಾನ್ ಎನ್ನ ಇನ್ಸ್ಟಾಗ್ರಾಮ್ ಪೇಜ್ ಪಾಡ್ದೆ. ಇತ್ತೇನೆ ನಿಕ್ಲು ಇನ್ಸ್ಟಾಗ್ರಾಮ್ಗೆ ಪೋದು ಸುನಿಲ್ ಪೆರ್ನೆ ನಾಡ್ಲಿ ಎನ್ನ ಪೇಜ್ ಬರ್ಕೊಂಡು ಫಾಲೋ ಕೊಡ್ದು ಆ ಐಟಿತ್ತನ ವಿಡಿಯೋ ನಿಕ್ಲರ ತುಯರ್ನ ಅಲ್ಪ ಚೆನ್ನ ಮನೆತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರತಿ ಒಂಜಿಲ ವಿಡಿಯೋ ಉಂಡು. ದಯಮಂತದ ಮಾತಿರ್ಲ ಎನ್ನ ಇನ್ಸ್ಟಾಗ್ರಾಮ್ಗೂ ಪೋಲೆ ಪಣೊಂದು ಆ ವಿಡಿಯೋನ ತೂಲೆಂದು ಯಾನ್ ಪಣೊಂದಲ್ಲ.
ಹಸು ವಾಡ್ನೆ ವಾಡ್ರೆಜ್ಜಿ ಐಸಾ ದಪ್ಪೆರೈತ ಎರು ಇಜ್ಜಿ. ಅಂಚಾದ್ ಎಂಕಲ್ನ ಜವನೆ ಫುಲ್ ಖಂಡದ ತುಂದುಲ್ಲೇರು. ತೂಲೆ ಬೇರೆ ಕೀರ್ತನ ಸಣ್ಣ ಗೊತ್ತು ವಿಟ್ಲದಾರು. ಈ ಜವನೆನ ಗುರ್ತೇಪು ನೆಕ್ಲೆಗ್ ಬೆನ್ನಿದ ಪ್ರತಿ ಬೇಲೆಲ್ಲ ಮಂತು ನಿಂತಿನಾರು. ಬೇರೆ ಬೇಲೆ ಮನ್ಪುನ ಸಿವಿಲ್ ಇಂಜಿನಿಯರಿಂಗ್ ಆಂಡ ಕಂಡದ ಬೇಲೆ ಬೆನ್ನಿದ ಬೇಲೆ ಪಂಡ ಈ ಜವನೆಗೆ ಮಸ್ತ್ ಮೋಕೆ. ತುಲೆ ಎಂಚದ ಬೇಲೆ ಮಂತೊಂದುಲ್ಲೇರು. ಇನಿ ನೇಜಿ ನಡಪುನ ಕಂಡ ಪೂರ ದತ್ತು ದಾತಂಡು ನೇಜಿ ನಡಪುಂದುಲ್ಲೇರು. ಓ ಮಸ್ತ್ ಖುಷಿ ಒಂದು ಮುಕ್ಕಲೊಟ್ಟಿಗೆ ಎಂಕ್ಲ ಇಪ್ಪೆರೆ ಮಸ್ತ್ ಅನುಭವ ಮುಕ್ಕಲ್ಡು. ಸೊ ಈ ಅನುಭವದೊಟ್ಟಿಗೆ ಎಲ್ಲ ಪಾತ್ರದ ಪೋದಲ್ಲ. ನೇಜಿ ನಡುಪುನ ಒಂಜಿ ವಿಧಾನ ದಾಯೆ ಸರ್ತ ಸರ್ತ ಬೋಡು ಪನ್ಪುನ ದೇಶಕ್ಕೆ ಬಲ್ಲು ಕಟ್ಟದು ಅಲ್ಪಡ್ದು ಈ ಮೈಕ್ ಬಲ್ಲು ಪತ್ತದೇರು. ಸೊ ಐತ ಪ್ರಕಾರನೇ ನಡಪೇರು. ದಾದ ಬಲ್ಲು ಪತ್ತದ ತಾವು ನಡೋದಿಲ್ಲ, ದಾದ ವಿಷಯ?
ನೇಜಿ ಕಡಿಮೆ ಅಂಡ. ಬೊಕ್ಕ ಗಾಡಿ ಬುಡ್ದು ಈ ಪಂಚಿ ಬರ್ಪುಂಡು, ಪಂಚಿನ ಪೂರ ಗಾಡಿ ಬುಡ್ದು ಜಪ್ಪೆರೆ ಆಪುಂಡು.
ಹಾ ಅಂದ.
ಐಕೋಸ್ಕರ ಈ ಜಪಾನ್ ನಟ್ಟಿನ ಅಂತಾರೆ.
ಹಾ, ಜಪಾನ್ ನಟ್ಟಿ. ಹಾ ಹಾ, ನಮ್ಮ ತುಳುನಾಡದ ನಟ್ಟಿ ಜಪಾನ್ ನಟ್ಟಿ ಅಂದ್ಲ ಒಂಜಿ ಗುಂಡಿಗೆ.
ಐಕೊಡದು ಇಂಚ ಮನ್ಪುಂಡು. ನೇಜಿ ಕಮ್ಮಿ ಇತ್ತಿನ ಈ ರೀತಿ ಮಂತ್ರನ ನೇಜಿ ಸಾಧಾರಣ ಬರ್ಪುಂಡು.
ಬರ್ಪುಂಡು. ಬೊಕ ಆ ಬಲ್ಲು, ಬೊಕ ಬಲ್ಲು ನಡ್ದ ಅದನ್ನ ಗಮ್ಟೆ ಕಪ್ಪು ಕಪ್ಪು ಹೌದದ?
ಒಂಜಿ ಮಾರ್ಕ್ ಮನ್ಪೆರೆ ಈ ರೀತಿ ದೂರ ಬಂದು ನಡೆಯರಂದು.
ಓ, ಈ ದೂರ ನಡ್ರೆ ಅಂದಿ.
ನಡ್ರಂತೆ.
ವಾವ್.
ಅಂಚ ವಾತದ ದೂರ ನನ್ನ ನಿಜ.
ಟೆಕ್ನಾಲಜಿ ಅದೇ. ಎಸ್, ತನ್ವಿ ಉಳ್ಳಲ್ತಲ್ಲ ಎನ್ನೊಟ್ಟಿಗೆ ನಟ್ಟಿದ ಬೇಲೆ ನಿನ್ನ ಇಲ್ಲದ ಕೈತಲ್ಲಿ ಅದ ನಮ್ಮ ಇಲ್ಲಲ್ ಪೂರ ಆವದುಂಡು. ನೆತ್ತ ಬಗ್ಗೆ ಈದಾದ ಪನ್ಪ ತನ್ವಿ?
ಎಂಕ್ ಕೆಲ್ಸ ಪನ್ಪರೆ ಗೊತ್ತಿಜಿ, ಬಟ್ ತುಯ್ಯರ ಇನ್ ಖುಷಿ ಆಪುಂಡು. ಕಲ್ಪೊಡು ಲಾಸ್ಟ್.
ಓ ಗ್ರೇಟ್. ಇತ್ತೆ ಜೋಕುಲು ಈ ಬೇಲಿನ ಕಲ್ಪೋಡು ಪನ್ಪುನಂಚಿನ ಮನಸ್ಸು ಎಂಕಲ ಬಾಲೆ ಬೈದು. ಏತನೇ ಐತೆ ಏಯ್ತ್ ಎನ್ನ ಕ್ಲಾಸ್ ತವಾಲೆ? ಇಂಗ್ಲಿಷ್ ಮೀಡಿಯಂ ಅದ? ಇಂಗ್ಲಿಷ್ ಮೀಡಿಯಂ ಅಂದಲ್ಲ, ನಮ್ಮ ನಟ್ಟಿದ ಬೇಲಿನ ಕಲ್ಪೋಡು ಪನ್ಪುನ ಮನಸ್ಸು ನಿಕ್ ಬರ್ತದ. ನಿಜವಾದ ಗ್ರೇಟ್ ಅವು.
ಓ ಬೇಲೆ ಓ ಬೇಲೆ ಪಲ್ಲೆ ಓ ಮಂದೇನೆ ದಿಂಜ ಓ ಬೇಲೆ ಓ ಬೇಲೆ ಕೇನಿಗ ಓ
ಎಸ್, ಈತನೇಟ ಯಾನೊಂಜಿ ಯೂಟ್ಯೂಬ್ ಒಂಜಿ ಎಲ್ಲಿಯ ಒಂಜಿ ಲಾಗ್ ಮನ್ಪ ಪ್ರಯತ್ನ ಮಂತೆ. ಎಂಚ ನಟ್ಟಿ ಮನ್ಪುನ, ಬೆನ್ನಿದ ಬೇಲೆ ಎಂಚ ಸಾಗುದುಂಡು ಇದು ಮಂತ್ರಿಯನ್ ವಿಟ್ಲದ ಅಳಿಕೆದ ಸಣ್ಣ ಗುತ್ತದ ಇಲ್ಲಲ್ಲೇ. ಸೊ ಮಸ್ತ್ ಖುಷಿ ಅಂಡ್ ಎಂಕಂತು. ಎನ್ನೊಟ್ಟಿಗೆ ಲಾಗ್ ದೊಟ್ಟಿಗೆ ಜಾಯ್ನ್ ಆವಂತನ ಜೋಕ್ಲು ಪೂರ ಮಲ್ಪೊಲ್ಲೇರು ಮಾತೆರ್ಲ. ಎನ್ನ Sunilperne YouTube channel subscribe ಮನ್ಪ್ಲೇನ್ ಪಣೋದಿಲ್ಲ. ನಿಕ್ಲರ ಪನೋಡು ಸಬ್ಸ್ಕ್ರೈಬ್ ಮನ್ಪ್ಲೇನ್.
ಸಬ್ಸ್ಕ್ರೈಬ್.
Yes, thank you, bye.